Hi friends, good morning, welcome back to my YouTube channel. ಆ ಮಗ ಸ್ಕೂಲ್ಗೆ ಹೋದ. ಸೊ ಇವಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬ್ಲಾಗ್ಸು. ಇವತ್ತು ಇಡ್ಲಿ ಮಾಡಿದ್ದೀನಿ. ಇವಾಗ ಚಿಕ್ಕ ಮಗ ಎದ್ದಿದ್ದಾನೆ, ನನಗೋಸ್ಕರ ಇಡ್ಲಿ ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ, ಇನ್ನೂ ಮನೆಯೆಲ್ಲ ತೊಳೆದು ದೇವರೆಲ್ಲ ಬೆಳಿಗ್ಗೆ ಎಲ್ಲ ಪೂಜೆ ಮಾಡಬೇಕು. ಸೊ ಅದಕ್ಕೆ ಬೇಗ ತಲೆ ಸ್ನಾನ ಮಾಡಿಕೊಂಡೆ. ದಿಶು ಬರೋಷ್ಟೊತ್ತಿಗೆಲ್ಲ ಪೂಜೆ ಮುಗಿಸ್ಬಿಡ್ತೀನಿ. ಇವತ್ತು ಮಗನಿಗೆ ಬಾಕ್ಸಿಗೆ ಇಡ್ಲಿ ಮಾಡಿದ್ದೆ. ಸೊ ಅವನಿಗೂ ಹಾಕ್ಕೊಟ್ಟೆ. ಇವಾಗ ಬಿಸಿದು ಇಡ್ಲಿ ಹಾಕ್ಬಿಟ್ಟು ನಾನು ತಿನ್ಕೊಂಡು ಹಾಗೆ ಚಿಂಟುಗೂ ತಿನ್ನಿಸ್ದೆ. ಮನೇಲಿ ಬಾಚಣಿಗೆ ಅಂತೂ ತುಂಬಾ ಗಲೀಜಾಗ್ಬಿಟ್ಟಿತ್ತು. ನಾನು ಬೇರೆ ತಲೆಗೆ ಹೇರ್ ಮೆಹಂದಿ ಹಾಕೊಂಡ್ಬಿಡ್ತೀನಿ, ಕಲರು ಬ್ಲ್ಯಾಕ್ ಕಲರು. ಸೊ ಎಲ್ಲನೂ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಸ್ವಲ್ಪ ಶಾಂಪು ಹಾಕ್ಬಿಟ್ಟು ನೆನೆ ಹಾಕಿಟ್ಟಿದ್ದೆ. ಬ್ರಷಿಂದ ಈ ಥರ ಉಜ್ಜ್ತಾ ಇದ್ದೀನಿ. ಅದು ಸಹ ಹಂಗೆ ನೀರಲ್ಲಿ ಹಾಕ್ಬಿಟ್ರೆ ಗಲೀಜು ಹೋಗಲ್ಲ. ಈ ಥರ ಟೂತ್ ಪೇಸ್ಟು ಹಳೇದಿರುತ್ತಲ್ಲ, ಅದನ್ನು ತೊಗೊಂಡ್ಬಿಟ್ಟು ಈ ಥರ ಉಜ್ಜಿದ್ರೆ ಕ್ಲೀನಾಗುತ್ತೆ. ಸೊ ಒಂದು 5 ಬಾಚಣಿಗೆ ಇದೆ, ಎಲ್ಲನೂ ಒಟ್ಟಿಗೆ ತೊಳೆದಿಡ್ತಾ ಇದ್ದೀನಿ. ಹಾಗೆ ಅಡುಗೆ ಮನೆಯಲ್ಲಿ ಕಬರ್ಡ್ಸಲ್ಲಿ ಸಂದಿಲೆಲ್ಲ ಧೂಳು ಇರುತ್ತಲ್ಲ, ಅದು ಕೈಯಿಂದ ಹೋಗಲ್ಲ, ಈ ಬ್ರಷ್ ಯೂಸ್ ಮಾಡಿ ಕ್ಲೀನ್ ಮಾಡಬೇಕು. ಸೊ ಇದೊಂಚೂರು ಮಾಡಿಬಿಟ್ಟು ಮಿಕ್ಸರು ಅಡುಗೆ ಮನೆ ಒಂಚೂರು ಕ್ಲೀನ್ ಮಾಡ್ಕೋಬೇಕು. ಮನೆ ಅಂತೂ ಎಷ್ಟು ಗಲೀಜಾಗುತ್ತೆ ಅಂದರೆ ಎಷ್ಟು ಕ್ಲೀನ್ ಮಾಡಿದರೂ ಸಾಲದು. ದೊಡ್ಡ ಮನೆ ಇದೆ, ಆ ಮಕ್ಕಳು ಬೇರೆ ತುಂಬ ಗಲೀಜು ಮಾಡ್ತಾರೆ. ಹಾಗಾಗಿ ಹಂಗೆ ಕ್ಲೀನ್ ಮಾಡ್ತಾ ಇರ್ತೀನಿ ಒಂದೊಂದೊಂದೊಂದೇ. ಒಂದು ಕಡೆಯಿಂದ ಗಲೀಜಾಗ್ತಾ ಇರುತ್ತೆ. ಈ ಮಿಕ್ಸರ್ ಅಂತೂ ಅದು ಇದು ಸೋರಿ ಔಟ್ಸೈಡ್ ಬಿದ್ದಿರೋದೆಲ್ಲ ಬಟ್ಟೆಯಿಂದ ಒರೆಸಿದ್ರೆ ಹೋಗ್ಬಿಡುತ್ತೆ. ಬಟ್ ಈ ಸಂದಿಲಿರೋದು ಕೈಗೂ ಎಟ್ಕಲ್ಲ, ಈ ಥರ ಬ್ರಷಿಂದ ಯೂಸ್ ಮಾಡಿದರೆ ನೀಟಾಗಿ ಹೋಗುತ್ತೆ. ಸೊ ಈ ಥರ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ಕ್ಲೀನ್ ಮಾಡಿ ಮಗ ಬರೋ ಅಷ್ಟೊತ್ತಿಗೆ ಪೂಜೆ ಮಾಡಿಬಿಡ್ಬೇಕು. ಇವತ್ತು ಮಂಗಳವಾರ. ಆಮೇಲೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನ ಅಡುಗೆ ಏನು ಮಾಡಲ್ಲ, ಅದು ಸಾಂಬಾರಿದೆ ಆಲ್ರೆಡಿ. ಇಡ್ಲಿ ಮಾಡಿ ತಿನ್ನಿಸ್ತೀನಿ, ಮಕ್ಕಳಿಗಂತೂ ಇಡ್ಲಿ ಇಷ್ಟ. ಸೊ ಹಂಗಾಗಿ ಇವತ್ತು ಕ್ಲೀನಿಂಗ್ ಪ್ರೋಗ್ರಾಮ್ ಇಟ್ಕೊಂಡಿದ್ದೀನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಇವಾಗ. ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನನ್ನ ಮಗ ಇಲ್ಲೆಲ್ಲ ಧೂಳು ಮಾಡಿ ಡಸ್ಟ್ ಎಲ್ಲ ಮಾಡಿ ಫುಲ್ ಹಾಲೆಲ್ಲ ಗಲೀಜು ಮಾಡಿದ್ದ. ಸೊ ಬೈಕೊಂಡು ಬೈಕೊಂಡು ಮತ್ತೆ ಕಸ ಗುಡಿಸ್ತಾ ಇದ್ದೀನಿ. ನಾನು ಪೂಜೆ ಮಾಡಬೇಕು ಅಂತ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಟ್ಟು ಹೋಗಿದ್ದೀನಿ, ಮತ್ತೆ ಎಲ್ಲ ಮಣ್ಣು ಹಾಕ್ಬಿಟ್ಟಿದ್ದಾನೆ. ಸೊ ಹಂಗಾಗಿ ಇನ್ನೊಂದು ಸತಿ ಕಸ ಗುಡಿಸ್ಬಿಟ್ಟು ಇವಾಗ ಪೂಜೆ ಮಾಡ್ತೀನಿ. ಇವನೊಬ್ಬ ಸ್ಕೂಲ್ಗೆ ಹೋದರೆ ಸಾಕು ಅನ್ನಿಸ್ಬಿಟ್ಟಿದೆ. ಫುಲ್ ಮನೆ ಗಲೀಜು ಮಾಡಿಬಿಡ್ತಾರೆ ಇಬ್ಬರು ಸೇರಿ. ಸ್ಕೂಲ್ಗೆ ಹೋದರೆ ಆರಾಮಾಗಿರುತ್ತೆ ಮಧ್ಯಾಹ್ನ ತನಕ ಆದರೂ. ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಪೂಜೆ ಸ್ಟಾರ್ಟ್ ಮಾಡಿದೆ. ಎಲ್ಲನೂ ಕ್ಲೀನ್ ಮಾಡಿ ಫಸ್ಟು ಹೂವೆಲ್ಲ ಹಾಕಿ, ನಮ್ಮ ಚಿಂಟುನೂ ಹೆಲ್ಪ್ ಮಾಡ್ತಾಯಿದ್ದಾನೆ. ಎಲ್ಲನೂ ಮುಗಿದ್ಮೇಲೆ ವೀಡಿಯೋ ಮಾಡಿದೆ. ಇವಾಗ ದೀಪ ಹಚ್ಬಿಡ್ತೀನಿ ಅಷ್ಟೇ. ಮೊನ್ನೆ ಹೊರಗಡೆ ಹೋದಾಗಲೇ ಹೂವು ಬಾಳೆಹಣ್ಣು ವೀಳ್ಯದೆಲೆ ತಂದಿಟ್ಕೊಂಡ್ಬಿಟ್ಟಿದ್ದೆ. ನಮ್ಮ ಮನೆಯವ್ರಿಗೆ ತೊಗೊಂಬ ಅಂದರೆ ಆ ಥರ ಅಷ್ಟೊತ್ತಿಗೆ ಮಧ್ಯಾಹ್ನ ಮಾಡಿಬಿಡ್ತಾರೆ, ಇನ್ನು ಸಾಯಂಕಾಲ ಪೂಜೆ ಮಾಡಬೇಕಾಗತ್ತೆ. ಸೊ ಹಂಗಾಗಿ ಎಲ್ಲನೂ ಬೆಳಿಗ್ಗೆನೇ ಮಾಡಬೇಕು ಅಂದರೆ ಒಂದಿನ ಅಡ್ವಾನ್ಸೇ ತಂದಿಟ್ಕೋಬೇಕು. ಮನೆ ಏರಿಯಾ ಆದರೆ ಹೊರಗಡೆ ಎಲ್ಲ ಮಾರಕ್ಕೆ ಬರುತ್ತೆ, ತೊಗೋಬೋದು. ಇಲ್ಲಿ ನಮ್ಮ ಮನೆ ಹತ್ರ ಏನೂ ಮಾರಕ್ಕೆ ಬರಲ್ಲ ಹೂವನ್ನೆಲ್ಲ. ಸೊ ಔಟ್ಸೈಡ್ ಮಾರ್ಕೆಟಿಂದನೇ ತರಬೇಕು. ನಾವು ಸಂಡೇ ಆಚೆ ಹೋದಾಗಲೇ ತಂದಿದ್ದೆ. ಒಂದೊಂದು ಸತಿ ತಂದಿರಲ್ಲ, ನಮ್ಮ ಮನೆಯವರೇ ತಂದು ಕೊಡ್ತಾರೆ.
ಇವಾಗ ಪೂಜೆ ಎಲ್ಲ ಮುಗೀತು. ಇಲ್ಲಿ ನಮ್ಮ ಮನೆ ಹತ್ರ ಇರೋ ಚೌಡೇಶ್ವರಿ ದೇವಸ್ಥಾನದಲ್ಲಿ ಇವತ್ತು ಏನೋ ಪ್ರಸಾದ ಇದೆ, ಅಂದರೆ ಕಾರ್ತಿಕ್ ಸೋಮವಾರ ಮುಗಿಸ್ತಾ ಇದ್ದಾರೆ. ಸೊ ಬಾ ಅಂತ ಹೇಳಿದ್ರು ಅವರು ಅರ್ಚಕರು. ಇವಾಗ ಮಧ್ಯಾಹ್ನ ಏನು ಹೋಗಲ್ಲ, ಮಧ್ಯಾಹ್ನ ಮನೇಲೆ ಊಟ ಮಾಡ್ತೀನಿ, ಸಾಯಂಕಾಲ ಹೋಗೋಣ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಫ್ಯಾಕ್ಟ್ರಿ ಹುಡುಗರು ಮತ್ತು ನಮ್ಮ ಕಂಪ್ನಿಯವರೆಲ್ಲರೂ ಹೋದರು ಮಧ್ಯಾಹ್ನ ಊಟಕ್ಕೆ. ನಮ್ಮ ಮನೆಯವ್ರು ಅಲ್ಲೇ ಹೋಗಿ ಊಟ ಮಾಡಿ ಬಂದರು. ನಾನೇ ಹೇಳಿದ್ದೆ ಅವ್ರಿಗೆ ಇದೇ ಹೋಗಿ ಅಂತ. ಇಲ್ಲಿ ನಮ್ಮ ಮನೆಯಿಂದ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಜೂಮ್ ಮಾಡಿದ್ದೀನಿ, ಇಷ್ಟೇ ದೂರ ಇದೆ ದೇವಸ್ಥಾನ, ತುಂಬ ದೂರ ಏನಿಲ್ಲ. ನಾನು ಆಲ್ಮೋಸ್ಟು ಫ್ರೈಡೇ ಮತ್ತು ಟ್ಯೂಸ್ಡೇ ಹೋಗ್ತಾ ಇರ್ತೀನಿ, ನಡ್ಕೊಂಡು ಹೋಗ್ತೀನಿ, ಇಲ್ಲ ಒಂದೊಂದು ಸತಿ ಬೈಕಲ್ಲೇ ಹೋಗ್ತೀನಿ. ದೂರ ಇಲ್ಲ, ಜಸ್ಟ್ ಒಂದು ರೋಡ್ ಕ್ರಾಸಾಗಿ ಹೈವೇ ಮೇನ್ ರೋಡಿಗೆ ಹೋಗ್ಬೇಕಷ್ಟೇ. ಇವತ್ತು ಸಾಯಂಕಾಲ ಹೋಗ್ತೀನಿ. ಈಗ ಪೂಜೆ ಎಲ್ಲ ಮುಗೀತು, 12 ಗಂಟೆ ಆಯಿತು. ಮಗನ ಕರ್ಕೊಂಬಂದು ಊಟ ಮಾಡಿಸಿ ಮಲಗಿಸ್ತೀನಿ. ನಾನು ಸ್ವಲ್ಪ ಹೊತ್ತು ಮಲಗಿದ್ದೆ. ಈಗ ಸಾಯಂಕಾಲ 4:30 ಆಗಿದೆ, ಪೂಜೆ ಮಾಡೋಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇವನ್ ತಟ್ಟೆ ಎಲ್ಲ ಮೊನ್ನೆನೇ ತಂದಿಟ್ಕೊಂಡಿದ್ದೆ ಪೂಜೆ ಐಟಮ್ಸು. ಆ ಥರ ತಟ್ಟೆ ಒಂದು ತೊಗೊಂಡು 9 ತಂದಿದ್ದೆ ನಾನು. 9 ವಾರ ದೀಪ ಹಚ್ಚೋಣ ಅಂದ್ಕೊಂಡಿದ್ದೀನಿ. ಇದು 9 ವಾರ ದೀಪದ ಬಗ್ಗೆ ಏನಂತ ಹೇಳ್ತೀನಿ ಕೇಳಿ. ಇದು ಸುಮಂಗಲಿ ವೃತ ಅಂತ ಹೇಳ್ತಾರೆ. ಅಂದರೆ ಗಂಡನ ಆಯುಷ್ ಜಾಸ್ತಿ ಆಗಲಿ, ಹಾಗೆ ಆರೋಗ್ಯ ಆಯಸ್ಸು ಎಲ್ಲನೂ ಸಿಗಲಿ ಅಂತ ನಾವು ಭಕ್ತಿಯಿಂದ ದೇವಿಗೆ ಬೇಡಿಕೊಂಡು 9 ವಾರಗಳು ನಿಂಬೆಹಣ್ಣು ದೀಪನ ಹಚ್ಚಬೇಕು. ಹಾಗೆ ನಮ್ಮ ಮನೆಗೆ ಯಾವುದಾದ್ರೂ ಕೆಟ್ಟದ್ದಾಗ್ತಾ ಇದ್ದರೆ ಒಳ್ಳೆಯದಾಗುತ್ತೆ. ಇದನ್ನು ಯಾರಾದರೂ ಮಾಡ್ಬೋದು, ಹುಡುಗಿಯರು ಅಥವಾ ಮದುವೆ ಆದವರು ಯಾರಾದರೂ ಮಾಡ್ಬೋದು. ಒಂದು ತಟ್ಟೆಗೆ ಒಂದು ಕಾಲು ಅಷ್ಟು ಅಕ್ಕಿ ಹಾಕಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮದಿಂದ ಪೂಜೆ ಮಾಡಿ 3 ನಿಂಬೆಹಣ್ಣು, ಅಂದರೆ ಅರ್ಧ ಅರ್ಧ ಮಾಡಿದರೆ 6 ಭಾಗ ಆಗ್ತವೆ. 5 ನಿಂಬೆಹಣ್ಣು ದೀಪ ಹಚ್ಚೋಕ್ಕೆ ಯೂಸ್ ಮಾಡಬೇಕು. ಇನ್ನೊಂದು ನಿಂಬೆಹಣ್ಣು ಅರಿಶಿನ ಕುಂಕುಮ ಹಾಕಿ ಮಧ್ಯದಲ್ಲಿ ಇಡಬೇಕು. ನಾನೆಲ್ಲನೂ ಮನೆಯಿಂದನೇ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ವೀಡಿಯೋ ಮಾಡಿ ತೋರಿಸ್ತೀನಿ. ಇದೇ ಥರ ಮಾಡಿ ಇದನ್ನು ಇದೇ ದೇವಸ್ಥಾನದಲ್ಲಿ ಮಾಡಬೇಕು ಅಂತ ಏನಿಲ್ಲ, ಯಾವುದಾದ್ರು ದೇವಿ ದೇವಸ್ಥಾನದಲ್ಲಾದ್ರೂ ಮಾಡ್ಬೋದು. ನಿಮಗೆಲ್ಲೂ ಹೋಗೋಕ್ಕಾಗಿಲ್ಲ ಅಂದರೆ ಮನೆಯಲ್ಲೂ ಮಾಡ್ಬೋದು. ಮನೆಯಲ್ಲೂ ಮನೆ ದೇವ್ರ ಮುಂದೆನೂ ಮಾಡ್ಬೋದು. ಮಂಗಳವಾರ ಅಥವಾ ಶುಕ್ರವಾರ ಸಾಯಂಕಾಲ ಮಾಡಬೇಕು. ಸೊ ಅದಕ್ಕೆ ಏನೇನು ಬೇಕು ಐಟಮ್ಸ್ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಇದರಲ್ಲಿ ಚೀಲದಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀನಿ, ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ, ಹಾಗೆ ಹೂವನ್ನು ಒಂದು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಒಂದು 5 ಬತ್ತಿ ತೊಗೊಂಡಿದ್ದೀನಿ. ಎಲ್ಲನೂ ಕವರಿಗೆ ತೊಗೊಂಡೋಗಿ ಹಾಕ್ಕೊಂಡು ಹೋಗ್ತೀನಿ. ಸೊ ಇವತ್ತು ಅಲ್ಲಿ ಕಾರ್ತಿಕ ಮುಗಿಸಿದ್ದಾರೆ, ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಪೂಜೆ ಎಲ್ಲ ಮಾಡಿರ್ತಾರೆ. ನಾನು ಲಾಸ್ಟ್ ವೀಕೇ ಹೇಳಿದರು ಅರ್ಚಕರು ಈ ಥರ ಪೂಜೆ ಮಾಡಿ ಅಂತ, ಮುಂದಿನ ವಾರದಿಂದ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಹಂಗಾಗಿ ಇದು ನಂದು ಫಸ್ಟು ವೃತ್ತದ ಫಸ್ಟ್ ವಾರ. ಇದಕ್ಕೆ ಸುಮಂಗಲಿ ವೃತ ಅಂತ ಹೇಳ್ತಾರೆ. ನೀವು ಯಾರು ಬೇಕಾದರೂ ಮಾಡ್ಬೋದು, ನಾನು ಇದರಲ್ಲಿ ಹೇಳಿರ್ತೀನಲ್ಲ ಅದೇ ರೀತಿ.
ನಡ್ಕೊಂಡೇ ಹೋಗೋಣ ಅಂತ ರೆಡಿಯಾಗಿ ಬಂದೆ. ಫುಲ್ ರಶ್ ಬೇರೆ ಇತ್ತು, ಹಾಗಾಗಿ ನಮ್ಮ ಫ್ಯಾಕ್ಟ್ರಿ ಹುಡುಗರ ಹತ್ರ ಡ್ರಾಪ್ ಮಾಡಿಸ್ಕೊಂಡೆ. ನಮ್ಮ ಮನೆಯವರು ಮಧ್ಯಾಹ್ನ ಬಂದಿದ್ದೀನಿ ನೀನೇ ಹೋಗು ಅಂದರು, ಬರಲಿಲ್ಲ ಅವರು. ದೇವಸ್ಥಾನ ಅಂತೂ ಫುಲ್ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ, ಹೋಮ ಎಲ್ಲ ಮಾಡಿ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿದರು. ಸೊ ಮಧ್ಯಾಹ್ನದಿಂದ ಊಟ ಇತ್ತು, ಇವಾಗೂ ಇನ್ನೂ ಊಟ ಸ್ಟಾರ್ಟ್ ಇದೆ. ಪೂಜೆ ಎಲ್ಲ ಮುಗಿಸಾದ್ಮೇಲೆ ನಾವು ಪ್ರಸಾದ ತಿಂದು ಹೋಗಬೇಕು. ಸೊ ನಮ್ಮ ಮನೆಯಿಂದ ತಂದಿರೋ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇ ಬಂದಿರ್ತೀನಿ. ಕೆಲವೊಬ್ಬರು ಇಲ್ಲೇ ಬಂದು ರೆಡಿ ಮಾಡ್ಕೋತಾರೆ, ನಿಮ್ಮ ಇಷ್ಟ ಯಾವ ರೀತಿ ಆದರೂ ಮಾಡ್ಬೋದು. ಈಗ ಈ ಥರ ಒಂದು ತಟ್ಟೆ ತೊಗೊಂಬಿಟ್ಟು ಅದಕ್ಕೆ ಅಕ್ಕಿ ಹಾಕಿ ಅದಕ್ಕೆ ಹೂವಿನ ಅಲಂಕಾರ ಎಲ್ಲ ಮಾಡಿ ನಿಂಬೆಹಣ್ಣು ಇಡಬೇಕು. ನಿಂಬೆಹಣ್ಣಿಗೂ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅದಕ್ಕೆ ಎಣ್ಣೆ ದೀಪ, ಎಣ್ಣೆ ಬತ್ತಿ ತಂದಿರ್ತೀವಿ, ರೆಡಿ ಬತ್ತಿ ಇರುತ್ತಲ್ಲ ಅದನ್ನಾರು ಇಡ್ಬೋದು, ಇಲ್ಲ ಯಾವುದಾದ್ರೂ ಯೂಸ್ ಮಾಡ್ಕೊಂಡಿರ್ಬೋದು. ಅಲಂಕಾರ ಎಲ್ಲ ಮಾಡಿ ದೀಪ ಹಚ್ಚಿ ದೇವಿಗೆ ಭಕ್ತಿಯಿಂದ ಬೆಳಗಬೇಕು.
ಎಲ್ಲ ಐಟಮ್ಸ್ ತಂದು ಮನೆಯಲ್ಲಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಬಂದಿದ್ದೆ. ಸೊ ಇಲ್ಲಿ ಅಲಂಕಾರನ ಮಾಡಿ ದೀಪ ಹಚ್ಚಿ ದೇವರಿಗೆ ಬೆಳಗ್ತಾ ಇದ್ದೀನಿ. ಹಾಗೆ ನಾವು ಒಂದು ಸತಿ ದೇವ್ರಿಗೆ ಬೆಳಗ್ಗೆ ಫುಲ್ ಗರ್ಭಗುಡಿಯೊಳಗೆ ನಮ್ಮನ್ನು ಬಿಡಲ್ಲ. ಸೊ ಹಾಗಾಗಿ ಅರ್ಚಕರ ಕೈಲಿ ಅದನ್ನು ಕೊಟ್ಟರೆ ಅವರು ಅಲ್ಲಿ ದೇವಿಗೆ ಬೆಳಗ್ಬಿಟ್ಟು ವಾಪಸ್ ಕೊಡ್ತಾರೆ. ಇದನ್ನು ದೇವಿ ಮುಂದೆನೇ ಇಟ್ಬಿಟ್ಟು ಬರಬೇಕು. ಹಾಗೆ ನಮ್ಮ ಕೈಲಾದಷ್ಟು ಕಾಣಿಕೆನ ದೇವರಿಗೆ ಕೊಟ್ಟು ಪೂಜೆ ಮಾಡಿಸಿ ಹೋಗಬೇಕು. ಇಷ್ಟು ಇದು ಈ ವ್ರತದ ಬಗ್ಗೆ ನನಗೆ ಅರ್ಚಕರು ಹೇಳಿದ್ದು, ನಾನು ಅದೇ ರೀತಿ ಫಾಲೋ ಮಾಡ್ತಾಯಿದ್ದೀನಿ. ಇದನ್ನು 9 ವಾರ ಮಾಡಬೇಕು, ಅಂದರೆ 9 ಶುಕ್ರವಾರ ಅಥವಾ 9 ಮಂಗಳವಾರ. ನಾವು ಯಾವ ವಾರ ಮಾಡ್ತಾ ಇರ್ತೀವಿ ಆ ವಾರ. ನಾನು ಮಂಗಳವಾರ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಂಗಳವಾರನೇ ಮಾಡ್ತೀನಿ ಕಂಟಿನ್ಯೂ. ಪ್ರತಿ ವಾರ ತುಂಬ ಜನ ಬರ್ತಿದ್ರು. ಈ ವಾರ ಹೋಮ ಮಾಡಿರೋದ್ರಿಂದ ಯಾರೂ ಇರಲಿಲ್ಲ. ಸೊ ಹಾಗಾಗಿ ನಾನು ಒಬ್ಬಳೇ ಅನಿಸುತ್ತೆ ಹಚ್ಚಿರೋದು. ಇನ್ನು ಪ್ರಸಾದ ಎಲ್ಲ ಮಿಕ್ಕಿತ್ತು, ತುಂಬಾ ಇದೆ, ತೊಗೊಂಡೋಗಿ ಮನೆಗೂ ತೊಗೊಂಡೋಗಿ ಅಂತ ಇದ್ದರು. ಸೊ ನಾವು ಸ್ವಲ್ಪ ಹಾಕಿಸ್ಕೊಂಡ್ವಿ, ಮಕ್ಕಳು ಒಂದು ಸ್ವಲ್ಪ ಮನೆಗೆ ಕೂಡ ಹಾಕಿಸ್ಕೊಂಡು ಹೋದೆ. ತುಂಬಾ ಮಿಕ್ಕಿತ್ತು, ಹಾಗಾಗಿ ತೊಗೊಂಡೋಗು ಅಂತ ಹೇಳ್ತಾಯಿದ್ರು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. Thank you.